ನಮ್ಮ ಸಮಾಜ ಸೇವಕರಾದಂಥ ಮತ್ತು ಯುವ ಮುಖಂಡರಾದಂಥ ಮತ್ತು ನಮ್ಮ ಸರ್ಕಾರಿ ಉರ್ದು ಶಾಲೆ ಎಸ್ ಡಿ ಎಂ ಅಧ್ಯಕ್ಷರಾದಂಥ ಮಗ್ದುಮ್ ಅಲಿಯವರು ಪ್ರತಿ ವರ್ಷ ಪ್ರಾರಂಭದಲ್ಲಿ ಒಂದು ನೂತನ ಕ್ಯಾಲೆಂಡ್ರನ್ನು ಬಿಡುಗಡೆ ಮಾಡಲಿಕ್ಕೆ ನಮ್ಮ ಮಠಕ್ಕೂ ಬರ್ತಾರೆ. ಇವತ್ತು ತಪೋವನಕ್ಕೆ ಬಂದಿದ್ದಾರೆ, ಭಾಳ ಸಂತೋಷ. ಪ್ರತಿ ವರ್ಷವೂ ಕೂಡ ಮಗ್ದುಮ್ ಅಲಿಯವರು ಇದೊಂದು ಸಮಾಜ ಸೇವೆ ಅನ್ನುವಂಥ ದೃಷ್ಟಿಯಿಂದ, ಒಂದು ಹಿಂದೂ ಮುಸ್ಲಿಂ ಬಾಂಧವ್ಯ ಅನ್ನುವಂಥ ದೃಷ್ಟಿಯಿಂದ ಕೂಡ ನಮ್ಮೆಲ್ಲ ಸ್ವಾಮೀಜಿಗಳನ್ನು ಮುಖಪುಟದಲ್ಲಿ, ಗಣಪತಿಯನ್ನು ಮುಖಪುಟದಲ್ಲಿ ಇರಿಸಿ, ಇದೊಂದು ಹಿಂದೂ ಮತ್ತು ಮುಸ್ಲಿಂ ಬಾಂಧವ್ಯವನ್ನು ಸಾರೋದಕ್ಕಾಗಿ ಇದೊಂದು ಸಾಮರಸ್ಯ ಕ್ಯಾಲೆಂಡರ್, ಬರೀ ಕ್ಯಾಲೆಂಡರ್ ಅಲ್ಲ, ಟ್ವೆಂಟಿ ಟ್ವೆಂಟಿ ಫೈವ್ ಸಾಮರಸ್ಯ ಕ್ಯಾಲೆಂಡ್ರು, ಭಾವೈಕ್ಯ ಕ್ಯಾಲೆಂಡರ್ ಇದು. ಅಂಥ ಒಂದು ಕ್ಯಾಲೆಂಡ್ರನ್ನು ಇವತ್ತು ನಾವು ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿ ಜನರಿಗೆ ಅರ್ಪಿಸ್ತಾ ಇದ್ದೇವೆ. ಶುಭ.